ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಮಂಗಳಗೌರಿ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆಷಾಢ ಬಹುಳ ದ್ವಾದಶಿಯ ದಿವಸ ಹೊಸದಾಗಿ ಮದುವೆ ಆದವರು ಮೊದಲನೇ ಬಾರಿಗೆ ಮಾಡ್ತಕ್ಕಂತಹ ಮಂಗಳಗೌರಿ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಒಬ್ಬರು ವೀವರ್ ಕೇಳಿದರು, ಅದಕ್ಕೋಸ್ಕರ. ಒಂದನೇ ತಾರೀಕು ಗುರುವಾರ, ಆಗಸ್ಟ್ ಒಂದನೇ ತಾರೀಕು ಗುರುವಾರ ಬಂದಿದೆ ದ್ವಾದಶಿ. ಅವತ್ತಿನ ದಿವಸ ಪ್ರಥಮವಾಗಿ ಮಂಗಳಗೌರಿ ಪೂಜೆಯನ್ನು ಹೊಸದಾಗಿ ಮದುವೆ ಆದವರು ಶುರು ಮಾಡ್ತಾರೆ. ಮದುವೆಯಾದ ಮೊದಲನೇ ವರ್ಷ ತವ್ರ ಮನೆಯಲ್ಲೇ ಗೌರಿ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಆಷಾಢ ಮಾಸಕ್ಕೆ ಅಂತ ತವ್ರ ಮನೆಗೆ ಬಂದಿರ್ತಾರೆ, ಅದಕ್ಕೋಸ್ಕರ ಅಲ್ಲೇ ಮೊದಲನೇ ಪೂಜೆಯನ್ನು ಮಾಡ್ಕೋಬೇಕು ಅಂತ ಶಾಸ್ತ್ರವನ್ನು ಮಾಡಿದ್ದಾರೆ. ಮದುವೆಯಾದ ಮೊದಲನೇ ವರ್ಷ ದ್ವಾದಶಿ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಮಾಡಬೇಕು, ಗೌರಿ ಪೂಜೆಯನ್ನು. ವಿವಾಹಿತ ಹೆಣ್ಣುಮಕ್ಕಳು ತಮ್ಮ ತಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಒಂದು ಪೂಜೆಯನ್ನು ಮಾಡಬೇಕು. ಈ ಮಂಗಳಗೌರಿ ವ್ರತವನ್ನು ಯಾಕೆ ನಾವು ಆಚರಣೆ ಮಾಡಬೇಕು ಅಂದರೆ ಪತಿಯ ಆಯುಷ್ಯ ವೃದ್ಧಿಯಾಗಲಿ, ದೀರ್ಘವಾಗಿ ಸೌಮಂಗಲ್ಯತ್ವ ಪ್ರಾಪ್ತಿಯಾಗಲಿ ಅಂತ ಮಾಡ್ತಾರೆ. ಪಾರ್ವತಿ ದೇವಿಯನ್ನು ಕುರಿತು ಮಾಡ್ತಕ್ಕಂತಹ ಪೂಜೆ. ಗೌರಿ ಅಂದರೆ ಪಾರ್ವತಿ. ದಾಂಪತ್ಯ ಜೀವನಕ್ಕೆ ಶಿವ ಪಾರ್ವತಿಯರ ಆಶೀರ್ವಾದ ನಮಗೆ ಬೇಕೇ ಬೇಕು. ಪಾರ್ವತಿ ದೇವಿಯ ಆಶೀರ್ವಾದಕ್ಕಾಗಿ ನಾವು ಈ ಒಂದು ಮಂಗಳಗೌರಿ ವ್ರತವನ್ನು ಮಾಡಬೇಕಾಗುತ್ತೆ. ಅದು ಮೊದಲನೇ ವರ್ಷ ದ್ವಾದಶಿ ದಿವಸನೇ ಶುರು ಮಾಡಬೇಕು. ಯಾಕೆ ಅಂತಂದರೆ ಈಗ ಹೊಸದಾಗಿ ಮದುವೆ ಆದವರು ಆಷಾಢ ಮಾಸ ಅಂತ ತವ್ರ ಮನೆಗೆ ಒಂದು ತಿಂಗಳು ಬಂದಿರ್ತಾರೆ. ಕೆಲವು ಕಡೆ ಅತ್ತೆ ಸೊಸೆ ಒಂದೇ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ, ಇನ್ನು ಕೆಲವು ಕಡೆ ಗಂಡ ಹೆಂಡತಿ ಜೊತೆಗಿರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಸೊಸೆಯಾದವಳು ತವ್ರ ಮನೆಗೆ ಬಂದಿರ್ತಾಳೆ ಆಷಾಢಕ್ಕೋಸ್ಕರ. ಇನ್ನು ಮದುವೆ ಆದಮೇಲೆ ಹೊಸದಾಗಿ ಹೊಸ ವರ್ಷ ಪೂಜೆಗಳು ಶುರುವಾಗೋದೇನೆ ಭೀಮನ ಅಮಾವಾಸ್ಯೆಯಿಂದ ಅಲ್ವಾ? ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡ್ತಾರೆ. ಅದಕ್ಕಾಗಿ ಮೊದಲನೇ ವರ್ಷನೇ ಅಮಾವಾಸ್ಯೆ ದಿನ ಪೂಜೆಯನ್ನು ಯಾಕೆ ಮಾಡೋದು, ಮಾಡಿಸ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹಿರಿಯರು ಈ ಥರ ಒಂದು ಪದ್ಧತಿಯನ್ನು ಮಾಡ್ಕೊಂಡಿದ್ದಾರೆ. ಆಷಾಢ ದ್ವಾದಶಿ ದಿವಸ ಸಾಯಂಕಾಲ ಪೂಜೆಯನ್ನು ಮಾಡಬೇಕು ಅನ್ನೋ ಒಂದು ಪದ್ಧತಿಯನ್ನು ಹಿರಿಯರು ಆಚರಣೆಗೆ ತಂದಿದ್ದಾರೆ. ಅದಕ್ಕೋಸ್ಕರ ನಾವು ಈ ಒಂದು ಮಂಗಳಗೌರಿ ಪೂಜೆಯನ್ನು ಆಷಾಢ ಬಹುಳ ದ್ವಾದಶಿ ದಿವಸ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹೇಗೆ ಪದ್ಧತಿ ಹೇಗೆ ಮಾಡೋದು ಅಂತಂದರೆ, ಅತ್ತೆ ಮನೆಯವರು ಮಂಗಳಗೌರಿಯನ್ನು ಕೊಡಿಸ್ಕೊಡ್ಬೇಕು ಸೊಸೆಗೆ. ಮಂಗಳಗೌರಿ ಬೆಳ್ಳಿ ಮಂಗಳಗೌರಿ ಇರುತ್ತಲ್ವ, ಸಿಗುತ್ತೆ ಬೆಳ್ಳಿ ಅಂಗಡಿಗಳಲ್ಲಿ. ಆ ಒಂದು ಮಂಗಳಗೌರಿ ಮತ್ತು ಐದು ಅಂಚಿನ ಬ್ಲೌಸ್ ಪೀಸ್ಗಳು, ಅಂಚು ಇರಬೇಕು, ಬಾರ್ಡರ್, ಜರಿ ಬಾರ್ಡರ್ ಬರುತ್ತಲ್ಲ ಆ ಥರದ್ದು ಐದು ಬ್ಲೌಸ್ ಪೀಸು ಕೊಡಿಸ್ಬೇಕು. ಅರಿಶಿಣ, ಕುಂಕುಮ ಎಲ್ಲ ಮಂಗಳ ದ್ರವ್ಯಗಳನ್ನು ಕೊಟ್ಟು ಸೊಸೆಗೆ ಪೂಜೆಯನ್ನು ಮಾಡಿಸ್ಬೇಕು. ಅತ್ತೆ ಆದವರು ತವರು ಮನೆಗೆ ಹೋಗಿ, ಅಂದರೆ ಅವ್ರ ಬೀಗರ ಮನೆಗೆ ಹೋಗಿ ಸೊಸೆಗೆ ಪೂಜೆಯನ್ನು ಮಾಡಿಸ್ಬೇಕು. ಇದ್ರ ಜೊತೆಗೆ ಇನ್ನೇನೇನು ಕೊಡಬೇಕು ಅಂತಂದರೆ, ಬೀಗಿತ್ತಿಗೆ ಅಂದರೆ ಸೊಸೆಯ ತಾಯಿಗೆ ಒಂದು ಜೊತೆ ಮರದ ಬಾಗಣ ಕೊಡಿಸ್ಬೇಕು ಸೊಸೆಯ ಕೈಯಿಂದ. ಸೀರೆ, ಕುಪ್ಸ ಇದೆಲ್ಲನೂ ಕೊಡಬೇಕು. ಆಮೇಲೆ ಒಂದು ಕಂಚಿನ ಪಾತ್ರೆಯನ್ನು ತಗೊಂಡು ಅದರಲ್ಲಿ ಕೆಲವೊಬ್ಬರು ಪದ್ಧತಿ ಒಂದೊಂದು ಥರ ಇರುತ್ತೆ. ನಿಮ್ಮ ನಿಮ್ಮ ಪದ್ಧತಿಯನ್ನು ತಿಳ್ಕೊಂಡು ಹಿರಿಯರಿಂದ ನಿಮ್ಮ ಮನೆಗಳಲ್ಲಿ ಹೇಗೆ ಮಾಡಿದಾರೋ ಹಾಗೆ ಮಾಡ್ಕೊಳ್ಳಿ. ಯಾಕೆಂದರೆ ಒಬ್ಬೊಬ್ಬರು ಗೋಧಿಯನ್ನು ತುಂಬಿಬಿಟ್ಟು ಅದರಲ್ಲಿ ಒಂದು ನಾಗ ಪ್ರತಿಮೆಯನ್ನು ಇಟ್ಟು ಆ ಒಂದು ಕಂಚಿನ ಪಾತ್ರೆಯ ಬಾಯನ್ನು ಮುಚ್ತಾರೆ. ಇದು ಕಥೆಯಲ್ಲಿ ಹೀಗೇನೆ ಬಂದಿರೋದು. ಕಂಚಿನ ಪಾತ್ರೆಯ ಬಾಯನ್ನು ಮುಚ್ಚಿಬಿಟ್ಟು, ಅಂದರೆ ಒಂದು ಬ್ಲೌಸ್ ಪೀಸಿಂದ ಅದನ್ನು ಬಾಯಿ ಮುಚ್ಚಬೇಕು, ಕಂಚಿನ ಪಾತ್ರೆ ಮುಚ್ಚಿಬಿಟ್ಟು ಅದನ್ನು ದಾನವಾಗಿ ಕೊಡಿಸ್ಬೇಕು ಸೊಸೆಯಿಂದ ಅವ್ರ ತಾಯಿಗೆ. ಕೆಲವೊಬ್ಬರು ಅಕ್ಕಿ, ಅಡಿಕೆ, ಕೊಬ್ಬರಿ ಬಟ್ಲ ಈ ಥರ ಮಂಗಳ ದ್ರವ್ಯಗಳನ್ನು ಹಾಕಿ ಅದನ್ನು ದಾನವಾಗಿ ಕೊಡಿಸ್ತಾರೆ. ಅವರವರ ಮನೆ ಪದ್ಧತಿಯಲ್ಲಿ ಹೇಗೆ ಹಿರಿಯರು ಮಾಡ್ಕೊಂಬಂದಿರ್ತಾರೋ ಅದೇ ಥರನೇ ಮಾಡಬೇಕಾಗುತ್ತೆ. ಹೀಗೆ ಒಂದು ಕಂಚಿನ ಪಾತ್ರೆಯಲ್ಲಿ ಹಾಕಿ ಅದನ್ನು ತಾಯಿಗೆ ದಾನವಾಗಿ ಕೊಡಿಸ್ಬೇಕು, ಮರದ ಬಾಗಿಣವನ್ನು ಕೊಡಿಸ್ಬೇಕು. ಕೆಲವೊಬ್ಬರು ಐದು ವರ್ಷ ಆದಮೇಲೆ ಕೊನೆಯ ವರ್ಷ ಕೊಡಿಸ್ತಾರೆ, ಐದನೇ ವರ್ಷ. ಕೆಲವೊಬ್ಬರು ಮೊದಲನೇ ವರ್ಷನೇ ಕೊಡಿಸ್ತಾರೆ, ಅವರವರ ಅನುಕೂಲಕ್ಕೆ ಬಿಟ್ಟಿದ್ದು. ಹೀಗೆ ಇಷ್ಟನ್ನು ತಗೊಂಡು ಮಂಗಳ ದ್ರವ್ಯಗಳನ್ನೆಲ್ಲ ತಗೊಂಡು ಸೊಸೆಯ ತವ್ರ ಮನೆಗೆ ಹೋಗ್ಬಿಟ್ಟು ಅತ್ತೆ ಆದವರು ಪೂಜೆಯನ್ನು ಮಾಡಿಸಿ ಬರಬೇಕು. ಹೀಗೆ ಮೊದಲನೇ ಬಾರಿಗೆ ಮದುವೆ ಆದಂತಹವರು ದ್ವಾದಶಿ ದಿವಸ ಮಂಗಳಗೌರಿ ವ್ರತವನ್ನು ಶುರು ಮಾಡಬೇಕು. ಮದುವೆ ಆದಂತಹ ಎಲ್ಲ ಮುತ್ತೈದೆಯರು ಐದು ವರ್ಷ ಮಂಗಳಗೌರಿ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ದ್ವಾದಶಿ ಸಂಜೆ ಹೇಗೆ ನಾವು ಗೌರಿಯನ್ನು ಕೂಡಿಸ್ಕೋಬೇಕು ಅಂದರೆ, ಮಾವಿನ ತೋರಣವನ್ನು ಕಟ್ಟಬೇಕು, ಬಾಳೆಕಂಬಗಳನ್ನು ಕಟ್ಟಬೇಕು, ಹೀಗೆ ಒಂದು ಮಂಟಪವನ್ನು ಸಿದ್ಧಪಡಿಸ್ಕೋಬೇಕು. ಎಲ್ಲ ಅಲಂಕಾರ ಮಾಡಿ ಹೂವಿನಿಂದ ಎಲ್ಲದರಿಂದನೂ ಅಲಂಕಾರವನ್ನು ಮಾಡಿ ಮಾವಿನ ಸೊಪ್ಪನ್ನು ಕಟ್ಟಿ ಅತ್ಯಂತ ಶೃಂಗಾರವನ್ನು ಮಾಡಿ ಗೌರಿ ಪೂಜೆಯನ್ನು ಮಾಡಬೇಕು. ವಿಜೃಂಭಣೆಯಿಂದ ಗೌರಿ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಬೀಗರನ್ನ ಎಲ್ಲರನ್ನೂ ಕರೆದ್ಬಿಟ್ಟು ಬಂಧು ಬಳಗದವ್ರನ್ನೆಲ್ಲ ಕರೆದು ಪೂಜೆಯನ್ನು ಮಾಡಿ ಬಂದವ್ರಿಗೆಲ್ಲನೂ ಬ್ರಾಹ್ಮಣ ಮುತ್ತೈದೆಯರಿಗೆ ಭಕ್ಷ್ಯಗಳನ್ನು ಮಾಡಿ ಅವರು ಫಲಹಾರವನ್ನು ಮಾಡಿ ಬಡಿಸ್ತಾರೆ. ಹೀಗೆ ಮದುವೆ ಆದ ಮೊದಲನೇ ವರ್ಷ ದ್ವಾದಶಿ ದಿವಸ ಮಂಗಳಗೌರಿ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ಆಮೇಲೆ ದ್ವಾದಶಿ ದಿವಸ ಪೂಜೆ ಮಾಡಿದ ಆದಮೇಲೆ ಭೀಮನ ಅಮಾವಾಸ್ಯೆ ಬರುತ್ತೆ. ಇನ್ನು ನೆಕ್ಸ್ಟು ಅಮಾವಾಸ್ಯೆ ದಿನ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು. ಅದಾದಮೇಲೆ ಇನ್ನು ಮಿಕ್ಕಿದ ಎಷ್ಟು ಮಂಗಳವಾರಗಳಿರ್ತವೋ ಶ್ರಾವಣ ಮಾಸದಲ್ಲಿ ಅಷ್ಟು ಮಂಗಳವಾರಗಳು ಪೂಜೆಯನ್ನು ಮಾಡ್ತಾ ಹೋಗೋದು ಮಂಗಳಗೌರಿ ಪೂಜೆಯನ್ನು. ಹೀಗೆ ಐದು ವರ್ಷ ಮಾಡಬೇಕು. ಅಂದರೆ ಮೊದಲನೇ ವರ್ಷ ಮಾತ್ರ ದ್ವಾದಶಿ ದಿನ ಮಾಡಬೇಕು. ಇನ್ನು ನಾಲ್ಕು ವರ್ಷ ಶ್ರಾವಣ ಮಾಸದಲ್ಲಿ ಎಷ್ಟು ನಾಲ್ಕು ಮಂಗಳವಾರ ಬರುತ್ತಲ್ಲ, ನಾಲ್ಕು ಮಂಗಳವಾರನೂ ಮಂಗಳಗೌರಿ ಪೂಜೆಯನ್ನು ಮಾಡೋದು. ಅಕಸ್ಮಾತಾಗಿ ಮುಟ್ಟಾದರೆ ಮಂಗಳವಾರದ ದಿನಗಳಲ್ಲಿ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಶುಕ್ರವಾರದ ದಿನವೂ ನೀವು ಮಂಗಳಗೌರಿ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಸೂತಕ ಏನಾದರೂ ಬಂದರೆ ಅಂಥ ಸಮಯದಲ್ಲಿ ತಪ್ಪಿದ್ರೂ ಏನೂ ತೊಂದರೆ ಇಲ್ಲ, ಮುಂದಿನ ಮಂಗಳವಾರದ ದಿನಗಳು ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗೋದು. ಅಥವಾ ಮುಟ್ಟಾದಾಗ ಐದನೇ ದಿನ ಶುಕ್ರವಾರ ಆದ್ರೂ ಪರವಾಗಿಲ್ಲ, ನೀರು ಹಾಕ್ಕೊಂಡು ಶುಕ್ರವಾರ ಮಾಡ್ಬೋದು. ಅಥವಾ ಮಂಗಳವಾರ ಐದನೇ ನೀರಾದರೆ ಐದನೇ ನೀರು ಹಾಕ್ಕೊಂಡು ನೀವು ಮಂಗಳವಾರನೂ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಮಂಗಳಗೌರಿ ಪೂಜೆಯನ್ನು ಮದುವೆಯಾದಂಥ ಮೊದಲನೇ ವರ್ಷದಿಂದ ಐದು ವರ್ಷಗಳ ಕಾಲ ನಾವು ಮಂಗಳಗೌರಿ ಪೂಜೆಯನ್ನು ಮಾಡಿ ಕೊನೆಗೆ ಉದ್ಯಾಪನೆಯನ್ನು ಮಾಡಬೇಕು. ಈ ಐದು ಬ್ಲೌಸ್ ಪೀಸ್ ಏನು ಕೊಟ್ಟಿರ್ತಾರಲ್ವ ಅತ್ತೆ ಮನೆಯಿಂದ, ಅಂಚಿನ ಬ್ಲೌಸ್ ಪೀಸು, ಅದನ್ನು ನಾವು ಮಂಗಳಗೌರಿ ಪೂಜೆಗೆ ಬಳಸಬೇಕು. ಐದು ವರ್ಷವೂ ಅದನ್ನೇ ಬಳಸ್ಕೋಬೇಕು. ಹಾಗಾಗಿ ಎತ್ತಿಟ್ಕೊಂಡು ನೀವು ಪ್ರತಿ ವರ್ಷವೂ ಅದೇ ಬ್ಲೌಸ್ ಪೀಸನ್ನು ಮಂಗಳಗೌರಿ ಪೂಜೆಗೆ ಉಪಯೋಗಿಸ್ಬೋದು. ನಾನು ಹೋದ ವರ್ಷ ಮಂಗಳಗೌರಿ ಪೂಜೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಬೇಕಾದರೆ ಇನ್ನೊಂದು ಸಲ ನಾನು ಸಾಧ್ಯವಾದರೆ ತೋರಿಸ್ತೀನಿ, ಇಲ್ಲಾಂದರೆ ವೀಡಿಯೋನ ಚೆಕ್ ಮಾಡ್ಕೋಬೋದು. ಹಾಗೆ ನೀವು ಪ್ರತಿ ವರ್ಷವೂ ಮಂಗಳಗೌರಿ ಪೂಜೆಯನ್ನು ಮಾಡಿ ಕೊನೆಯ ವರ್ಷ ಐದನೇ ವರ್ಷ ಉದ್ಯಾಪನೆಯನ್ನು ಮಾಡ್ಬೋದು. ಇಲ್ಲಾಂದರೆ ಐದು ವರ್ಷ ಆದಮೇಲೆ ನಿಮಗೆ ಯಾವಾಗ ಸಾಧ್ಯವಾಗುತ್ತೋ ಆವಾಗ ಉದ್ಯಾಪನೆಯನ್ನು ನೀವು ಮಾಡ್ಕೋಬೋದು. ಹೀಗೆ ಸೌಮಂಗಲ್ಯತ್ವ ಪ್ರಾಪ್ತಿಗಾಗಿ ಮುತ್ತೈದೆತನಕ್ಕಾಗಿ ಮಂಗಳಗೌರಿ ಪೂಜೆಯನ್ನು ಮುತ್ತೈದೆಯರು ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.